ಓಹ್, ಕೆಲವೊಂದು ಕತೆಗಳು ಕತ್ತಲಲ್ಲೇ ಹುಟ್ಟುತ್ತವೆ. ಇದು Bhootha Kannadi, ನಿಮ್ಮ ಭಯವನ್ನು ಪ್ರತಿಬಿಂಬಿಸುವ ಕನ್ನಡಿ.
ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಚಿಕ್ಕಮಗಳೂರು ಸಿಟಿಯಿಂದ ಹನ್ನೆರಡು ಕಿಲೋಮೀಟರ್ ಒಳಗೆ ಭದ್ರಾ ರೆಸ್ ಫಾರೆಸ್ಟ್ ರಿಸರ್ವ್ ಅಂಚಿನಲ್ಲಿ ಒಂದು ಲಾಡ್ಜ್ನ ಕನ್ಸ್ಟ್ರಕ್ಟ್ ಮಾಡಲಾಯಿತು. ಅದರ ಹೆಸರೇ ಶಾಂತಿ ನಿವಾಸ. ಆ ಲಾಡ್ಜ್ನಲ್ಲಿ ಒಂದು ರೂಮ್ನ ಮಾತ್ರ ಯಾರಿಗೂ ಕೊಡ್ತಾ ಇರಲಿಲ್ಲ. ಅದೇ ರೂಮ್ ನಂಬರ್ ತರ್ಟೀನ್. ಇಲ್ಲಿ ನೈಟ್ ಉಳ್ಕೊಂಡವರು ಬೆಳಗ್ಗೆ ಆದರೆ ಬದುಕಿ ಬರ್ತಿರಲಿಲ್ಲ. ಸೋಲೋ ಟ್ರಿಪ್ಗೆ ಅಂತ ಬಂದಿದ್ದ ಆದಿತ್ಯ ಎಂಬ ಹುಡುಗ ಆ ಲಾಡ್ಜ್ನಲ್ಲಿ ಉಳ್ಕೊಳ್ಳೋಕೆ ಹೋಗ್ತಾನೆ. ಬಟ್ ಅವನು ರಿಸೆಪ್ಷನಿಸ್ಟ್ ಹತ್ರ ರೂಮ್ ಕೇಳೋಕೆ ಹೋದಾಗ ಯಾವ ರೂಮು ಖಾಲಿ ಇರಲ್ಲ. ರೂಮ್ ನಂಬರ್ ಹದಿಮೂರು ಒಂದೇ ಖಾಲಿ ಇರುತ್ತೆ. ಅದನ್ನು ರಿಸೆಪ್ಷನಿಸ್ಟ್ ಅವನ ಹತ್ರ ಹೇಳ್ತಾರೆ. ಬಟ್ ಆ ರೂಮ್ನ ನಾವು ಯಾರಿಗೂ ಕೊಡಲ್ಲ ಅಂತ ಅವ್ರು ಹೇಳ್ತಾರೆ. ಬಟ್ ಇವನಿಗೆ ಈ ದೆವ್ವ ಭೂತ ಇದ್ರ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಹೇಳ್ತಾನೆ, ಅಯ್ಯೋ ನಾನು ನೈಟ್ ಮಲ್ಕೊಂಡ್ರೆ ಬೆಳಗ್ಗೆನೇ ಎದ್ದೊಳೋದು, ನನಗಿದ್ರ ಮೇಲೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲ, ನನಗೆ ಅದೇ ರೂಮ್ ಕೊಡಿ, ನಾನು ಇವತ್ತೊಂದಿನ ಉಳ್ಕೊಂಡು ಹೋಗ್ತೀನಿ ಅಂತ ಕೇಳಿ ರೂಮ್ ಕೀನ ಇಸ್ಕೊಂಡು ಲಗೇಜ್ನೆಲ್ಲ ಎತ್ಕೊಂಡು ರೂಮ್ಗೆ ಹೋಗ್ತಾನೆ. ರೂಮ್ಗೆ ಬಂದು ಅವನ ಬಟ್ಟೆನೆಲ್ಲ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹಾಗೆ ಬಂದು ಬೆಡ್ ಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತಾನೆ. ಸೊ ಅವನು ಮೊಬೈಲೆಲ್ಲ ನೋಡಿಕೊಂಡು ಊಟ ಮಾಡಿಕೊಂಡು ಸೊ ಹಾಗೆ ರೆಸ್ಟ್ ಮಾಡ್ತಾ ಹಾಗೆ ನೈಟು ಕಾಲ ಕಳೆಯುತ್ತಾ ಹಾಗೆ ನೈಟ್ ಒನ್ ಓ ಕ್ಲಾಕ್ ಆಗುತ್ತೆ. ಬಟ್ ಯಾಕೋ ಅವನಿಗೆ ನಿದ್ದೆ ಮಾತ್ರ ಬರ್ತಾ ಇರಲಿಲ್ಲ. ಲೈಟ್ ಆನ್ ಆಗಿದ್ರೆ ನಿದ್ದೆನೇ ಬರಲ್ಲ ಅಂತ ಅಂದ್ಬಿಟ್ಟು ಹೋಗಿ ಲೈಟ್ ಆಫ್ ಮಾಡಿಬಿಟ್ಟು ಬಂದು ಬೆಡ್ ಮೇಲೆ ಮಲ್ಕೊತಾನೆ. ಆದಿತ್ಯ ಹಾಗೆ ಸ್ವಲ್ಪ ನಿದ್ರೆಯಲ್ಲಿ ಜಾರ್ತಾನೆ. ಹೀಗೆ ಒಂದು ಒನ್ ಅವರ್ ನಿದ್ದೆ ಮಾಡಾದ್ಮೇಲೆ ಅವನಿಗೆ ಸ್ವಲ್ಪ ಚಳಿ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಅವನು ಎ ಸಿ ಏನೂ ಆನ್ ಮಾಡಿರಲ್ಲ. ಹಾಗೆ ಬೆಡ್ಶೀಟ್ನ ಪೂರಾ ಹೊತ್ಕೊಂಡು ಹಾಗೆ ಮಲ್ಗೋಕೆ ಟ್ರೈ ಮಾಡ್ತಾನೆ. ಬಟ್ ಅವ್ನಿಗಿನ್ನ ಚಳಿ ಚಳಿ ಅನಿಸ್ತಾನೆ ಇರುತ್ತೆ. ಹಾಗೆ ಎದ್ದು ಕಿಟಕಿ ಕಡೆ ನೋಡ್ತಾನೆ, ಡೋರ್ ಏನಾರು ಕಿಟಕಿ ವಿಂಡೋ ಏನಾರು ಓಪನ್ ಆಗಿದೆಯಾ ಅಂತ. ಬಟ್ ಅವನಿಗಲ್ಲಿ ಯಾವುದೋ ಒಂದು ನೆರಳು ಕೂತಿರೋ ಹಾಗೆ ಕಾಣುತ್ತೆ. ಸಡನ್ನಾಗಿ ಅವನು ಅವನ ಮೊಬೈಲ್ ಕ್ಯಾಮ್ರಾನ ಆನ್ ಮಾಡಿ ಆ ನೆರಳು ಕೂತಿರೋ ಕಡೆ ತೋರಿಸ್ತಾನೆ ಆ ಕ್ಯಾಮ್ರಾನ. ಹಾಗೆ ಕ್ಯಾಮ್ರಾನೇ ಆನ್ ಮಾಡಿಕೊಂಡು ಯಾರದು ಯಾರದು ಅಂತ ಬೆಡ್ಡಿಂದ ಎದ್ದು ಆಚೆ ಹೋಗ್ತಾನೆ. ಅವನ ಕೈ ತುಂಬ ನಡುಗ್ತಾ ಇರುತ್ತೆ. ಅವನಿಗೆ ಬರೀ ಗಡಿಯಾರದ ಶಬ್ದ ಮಾತ್ರ ಕೇಳ್ತಾ ಇರುತ್ತೆ.
ವಿಂಡೋ ಹತ್ರ ಕಪ್ಪು ಆಕೃತಿ ಕೂತಿರೋದನ್ನ ನೋಡಿ ಅವನು ತುಂಬ ಹೆದರ್ಕೋತಾನೆ. ಯಾರು ನೀನು, ಯಾರು ನೀನು ಅಂತ ಕೇಳ್ತಾನೆ. ಆಗ ಅವನಿಗೆ ಮೆಲ್ಲನೆ ಒಂದು ಶಬ್ದ ಕೇಳುತ್ತೆ, ನೀನು ನನ್ನ ಕೋಣೆಯಲ್ಲಿ ಯಾಕೆ ಬಂದೆ? ಹೀಗೆ ಅದು three to four times repeat ಆಗ್ತಾ ಹೋಗುತ್ತೆ ಆ ವಾಯ್ಸು. ಬಟ್ ಆದಿತ್ಯಗೆ ಜೋರಾಗಿ ಕಿರ್ಚಬೇಕನ್ಸಿದ್ರು ಅವನಿಗೆ ಕಿರ್ಚಕ್ಕಾಗ್ತಾ ಇರಲಿಲ್ಲ. ಅವನ ಕೈ ಕಾಲೆಲ್ಲ ತುಂಬ ನಡುಗ್ತಾ ಇತ್ತು. ಅವನು ಅಲ್ಲಿಂದ ಓಡೋಗೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದ, ಬಟ್ ಬಾಗಿಲು ಎಲ್ಲ ಲಾಕ್ ಆಗಿತ್ತು. ಇದನ್ನೆಲ್ಲ ಆದಿತ್ಯ ಅವನ ಫೋನ್ ಕ್ಯಾಮ್ರಾಯಿಂದ ಕ್ಯಾಪ್ಚರ್ ಮಾಡ್ತಿದ್ದ. ಬೆಳಗ್ಗೆ ಆಗುತ್ತೆ. ಆದಿತ್ಯ ರಿಸೆಪ್ಷನಿಸ್ಟ್ ಹತ್ರ ನಾನು ಬೆಳಗ್ಗೆ ಬೇಗ ಹೊರಡಬೇಕು ಅಂತ ಹೇಳಿದ. ಹಾಗೆ ರಿಸೆಪ್ಷನಿಸ್ಟ್ ಕೂಡ ರೂಮ್ ನಂಬರ್ ಹದಿಮೂರು ಕೊಟ್ಟಿದ್ದೀವಲ್ಲ ಅವನಿಗೆ ಅನ್ನೋ ಒಂದು ಭಯದಿಂದ ನೈಟೆಲ್ಲ ಇರ್ತಾರೆ. ಹಾಗೆ ಬೆಳಗ್ಗೆ ಒಂದು ಸುಮಾರು ಏಳು ಗಂಟೆ ಆಗುತ್ತೆ. ಎದ್ದು ಆದಿತ್ಯನ ರೂಮ್ ಹತ್ರ ಹೋಗ್ತಾರೆ. ಸೊ ಎಷ್ಟೇ ಡೋರ್ ಲಾಕ್ ತಟ್ಟಿದ್ರೂ ಕೂಡ ಓಪನ್ ಮಾಡೋದಿಲ್ಲ. ಸೊ ಅವರೇ ಒಂದು ಸ್ಪೇರ್ ಕೀ ಎತ್ಕೊಂಡ್ಬರ್ತಾರೆ, ಡೋರ್ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಾ ಇದ್ದಂಗೆ ಅಲ್ಲಿ ಅವ್ರಿಗೆ ಆದಿತ್ಯ ಕೆಳಗೆ ಬಿದ್ದು ಕಣ್ಣು ತೆರ್ಕೊಂಡು ಕೆಳಗೆ ಬಿದ್ದಿರೋ ಒಂದು ದೃಶ್ಯ ಕಾಣುತ್ತೆ. ಆದರೆ ಅವನು ಜೀವಂತವಾಗಿರೋದಿಲ್ಲ. ಕೂಡಲೇ ಅವರು ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾರೆ. ಪೊಲೀಸವ್ರು ಬಂದು ಅಲ್ಲಿ ಇನ್ವೆಸ್ಟಿಗೇಷನ್ ಎಲ್ಲ ಮಾಡ್ತಾರೆ. Then ಅಲ್ಲಿ ಅವ್ರಿಗೊಂದು ಮೊಬೈಲ್ ಸಿಗುತ್ತೆ. ಆ ಮೊಬೈಲ್ನಲ್ಲಿ ಅವ್ರಿಗೊಂದು ಕ್ಲಿಪ್ ಕಾಣುತ್ತೆ. ಯಾವುದೋ ಒಂದು ಕಪ್ಪು ನೆರಳು ಕ್ಯಾಪ್ಚರ್ ಆಗಿರೋ ಥರ ಒಂದು ಕ್ಲಿಪ್ ಅವ್ರಿಗೆ ಕಾಣುತ್ತೆ. ಆದಿತ್ಯ ಮತ್ತೆ ಮನೆಗೆ ಹೋಗಲೇ ಇಲ್ಲ. ಈಗಲೂ ಆ ಲಾಡ್ಜ್ ಅಲ್ಲೇ ಇದೆ. ಆ ರೂಮ್ನ ಬಾಗಿಲು ಯಾವಾಗಲೂ ಮುಚ್ಚೇ ಇಡ್ತಿರ್ತಾರೆ. ರೂಮ್ ನಂಬರ್ ಹದಿಮೂರು ಯಾಕಿಷ್ಟು ಕರ್ಸಾಗಿದೆ ಅಂತ ಏನಾದ್ರು ವೀಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅದ್ರ ಮೇಲೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನಷ್ಟು ಈ ಥರ ಕಥೆಗಳು ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ. ಭೂತ ಕನ್ನಡಿಗೆ ಭೇಟಿಯಾಗಿದ್ದಕ್ಕೆ ಧನ್ಯವಾದಗಳು.